ನಾಳೆ ಬೆಳಗ್ಗೆ ಎಂದಿನಂತೆ 10:10ರಿಂದ 10:40ರೊಳಗಡೆ ಸಲ್ಲುವ ಶುಭ ಮುಹೂರ್ತದಲ್ಲಿ ದಸರಾಗೆ ಚಾಲನೆ ಕೊಡಲಾಗ್ತದೆ. ತಾಯಿ ಪೂಜೆ ಮಾಡುವ ಮುಖಾಂತರ, ದೀಪ ಬೆಳಗಿಸುವ ಮುಖಾಂತರ, ಪುಷ್ಪಾರ್ಚನೆ ಮಾಡುವ ಮುಖಾಂತರವಾಗಿ ದಸರಾಗೆ ಚಾಲನೆ ಇರ್ತಕ್ಕಂಥದ್ದು ಇಲ್ಲೇ ಬಂದಿರತಕ್ಕಂಥ ಪದ್ಧತಿಯಾಗಿರ್ತಕ್ಕಂಥದ್ದು. ಹಾಗೆ 9 ದಿನಗಳ ಕೂಡ ವಿಶೇಷವಾಗಿ ಪೂಜೆ ಉತ್ಸವಾದಿಗಳೆಲ್ಲ ನಡ್ಕೊಂಡು ಹೋಗ್ತದೆ. 10ನೇ ದಿವಸ ಬೆಳಗ್ಗೆ ಇಲ್ಲಿಂದ ನಾವು ಪೂಜೆ ಮಾಡಿ ಅಮ್ಮನವ್ರನ್ನ ತಮಗೆಲ್ಲ ಗೊತ್ತಿರ್ತಕ್ಕಂಥ ರೀತಿಯಲ್ಲಿ ಬೆಳಗ್ಗೆ 8 ಗಂಟೆಗೆ ಇಲ್ಲಿಂದ ನಾವು ಅವಳನ್ನ ಕಳಿಸ್ಕೊಡ್ತೀವಿ. ಅದು ಅರಮನೆಗೆ ಹೋಗಿ ಸೇರಿಕೊಂಡು ಅಲ್ಲಿನ ಒಂದು ಪೂಜೆ ಸಂಪ್ರದಾಯ ಎಲ್ಲ ಮುಗಿಸ್ಕೊಂಡು ವಿಜಯ ಯಾತ್ರೆ ಹೊರಡ್ತಕ್ಕಂಥದ್ದು ವಿಜಯದಶಮಿ ಯಾತ್ರೆ ಅಂತ ಹೇಳ್ತೀವಿ.
ಈಗ ಗುರುಗಳ ಬೆಳಗ್ಗೆ ನಾಳೆ ಮೊದಲ ಪೂಜೆ ಎಷ್ಟು ಗಂಟೆಗಾಗುತ್ತೆ?
ಬೆಳಗ್ಗೆ ನಮಗೆ 5, 5:30ರಿಂದ ಮಹಾನ್ಯಾಸ ರುದ್ರಾಭಿಷೇಕ, ಪಂಚಾಮೃತ ಅಭಿಷೇಕ, ಹಾಗೆ ಬ್ರಾಹ್ಮಿ ಅಲಂಕಾರ ಆಗಿರ್ತಕ್ಕಂಥದ್ದು ನಾಳೆ ವಿಶೇಷವಾಗಿರ್ತಕ್ಕಂಥದ್ದೇ. ಬ್ರಾಹ್ಮಿ ಅಂದ್ರೆ ಹಂಸದ ಮೇಲೆ ಕೂತಿರ್ತಕ್ಕಂಥದ್ದು ನಾಳೆ ಅಲಂಕಾರ ಆಗಿ, ಆಮೇಲೆ ಮಹೇಶ್ವರಿ, ಆಮೇಲೆ ಕೌಮಾರಿ, ವೈಷ್ಣವಿ, ವಾರಾಹಿ, ಇಂದ್ರಾಣಿ, ಚಾಮುಂಡ, ದುರ್ಗಾ, ಕಾಳರಾತ್ರಿ, ಆಮೇಲೆ ಮಹಾಲಕ್ಷ್ಮಿ, ಮಹಾಸರಸ್ವತಿ ಅಲಂಕಾರ ಮಾಡ್ತಕ್ಕಂಥ ಇಲ್ಲಿನ ಒಂದು ಪದ್ಧತಿಯಾಗಿರ್ತಕ್ಕಂಥದ್ದು. ಇದು ನವರಾತ್ರಿ ಸಂದರ್ಭದಲ್ಲಿ ಮಾಡ್ತಕ್ಕಂಥದ್ದು. ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ದೇವಸ್ಥಾನಕ್ಕೆ ಬರೋಕ್ಕಾಗದೇ ಆದರೂ ಚಾಮುಂಡೇಶ್ವರಿ ಫೋಟೋ ಅಥವಾ ಲಕ್ಷ್ಮಿ ಫೋಟೋ, ಕಾಳಿ ಫೋಟೋ ಇಟ್ಟು ಪೂಜೆ ಮಾಡಿ ತಮಗೆ ಅನುಕೂಲ ಆದಾಗ ಬಂದು ಯಾವ ದೇವಸ್ಥಾನ ಹತ್ರ ಇದೆ ಅಲ್ಲೋಗಿ ದರ್ಶನ ಮಾಡ್ತಕ್ಕಂಥದ್ದು ವಿಶೇಷ. ನಾವು ಯಾಕೆ ಉಪವಾಸ ಇದ್ದು ಪೂಜೆ ಮಾಡಬೇಕು ಅಂತ ಹೇಳ್ತಾರೆ, ನವರಾತ್ರಿ ಅಂತಕ್ಕಂಥದ್ದು ಭಾಳ ವಿಶೇಷವಾದ ಒತ್ತು ಕೊಟ್ಟಿರ್ತಕ್ಕಂಥ ಒಂದು ಪ್ರತಿ ಶರತ್ಕಾಲಾಯಾಮ್ ಪೂಜಾ ಅಂತ ಹೇಳ್ತಾನೆ. ಅಂದರೆ ನವರಾತ್ರಿನಲ್ಲಿ 4 ನವರಾತ್ರಿ ಇರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಚೈತ್ರ ಮಾಸದಲ್ಲಿ ಬರ್ತಕ್ಕಂಥದ್ದು ವಸಂತ ನವರಾತ್ರಿ, ಆಷಾಢ ಮಾಸದಲ್ಲಿ ಬರ್ತಕ್ಕಂಥದ್ದು ಗ್ರೀಷ್ಮ ನವರಾತ್ರಿ, ಹಾಗೆ ಈಗ ಬಂದಿರತಕ್ಕಂಥದ್ದು ಶರನ್ನವರಾತ್ರಿ, ಮಾಘ ಮಾಸದಲ್ಲಿ ಬರ್ತಕ್ಕಂಥದ್ದು ಮಾಘ ನವರಾತ್ರಿ ಅಂತೇಳಿ ಶಾಸ್ತ್ರ ಹೇಳ್ತಕ್ಕಂಥದ್ದು. ಹೆಚ್ಚು ಒತ್ತು ಕೊಟ್ಟಿರ್ತಕ್ಕ ನವರಾತ್ರಿಯಿಂದ 2 ನವರಾತ್ರಿ ಆಚರಣೆಯಲ್ಲಿ ಇರ್ತಕ್ಕಂಥದ್ದು ನಮಗೆ. ಚೈತ್ರ ಮಾಸದಲ್ಲಿ ಬರ್ತಕ್ಕಂಥದ್ದು ವಸಂತ ನವರಾತ್ರಿ, ಶರತ್ಕಾಲದಲ್ಲಿ ಬರ್ತಕ್ಕಂಥದ್ದು ಶರನ್ನವರಾತ್ರಿ ಭಾಳ ವಿಶೇಷವಾಗಿ ಒತ್ತು ಕೊಟ್ಟಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಮಾಡ್ತಕ್ಕಂಥದ್ದು, ಆಮೇಲೆ ಮುತ್ತೈದರಿಗೆ ಕುಂಕುಮ ಕೊಡ್ತಕ್ಕಂಥದ್ದು, ವೀಳ್ಯದೆಲೆ ಎಲೆ ಅಡಿಕೆ ಕೊಡ್ತಕ್ಕಂಥದ್ದು, ಆಮೇಲೆ ಸಣ್ಣ ಮಕ್ಕಳಿರೋ ಮನೆಯಲ್ಲಿ ಸಾಮಾನ್ಯ ಗೊಂಬೆ ಕೂರಿಸಿ ಪೂಜೆ ಮಾಡ್ತಾರೆ ಆ ಸಣ್ಣ ಸಣ್ಣ ಮಕ್ಕಳಿರೋ ಮನೇಲಿ, ಅದು ಒಂದು ವಿಶೇಷವಾಗಿರ್ತಕ್ಕಂಥದ್ದು. ಹಾಗೆ ಸಾಯಂಕಾಲ ಅವ್ರಿಗೆ ಏನಾರ ಒಂದು ತಿಂಡಿ, ಒಂದು ಜ್ಯೂಸು, ಹಾಲು ಇದೆಲ್ಲ ಕೊಡ್ತಕ್ಕಂಥದ್ದು ಒಂದು ಪದ್ಧತಿ ಆಗಿರ್ತಕ್ಕಂಥದ್ದು. ಅದೇ ರೀತಿ ಸಂಪ್ರದಾಯ ಮಾಡ್ಕೊಂಬಂದಾಗ ನಾವು ವರ್ಷ ಇಡೀ ನಾವು ಮಾಡದೇ ಆದ್ರೂ ಈ ನವರಾತ್ರಿ ಸಂದರ್ಭದಲ್ಲಿ ಪೂಜೆ ಪುನಸ್ಕಾರ ಮಾಡಿದಾಗ ವರ್ಷ ಇಡೀ ಕಾಪಾಡ್ಕೋಬೋದು ಅಂತ ಶಾಸ್ತ್ರ ಹೇಳಿರ್ತಕ್ಕಂಥದ್ದು. ಅದಕ್ಕೆ ಎತ್ತು ಹೊಚ್ಕೊಟ್ಟಿರ್ತಕ್ಕಂಥದ್ದು ಶರತ್ಕಾಲಾಯಾಮ್ ಪೂಜಾ ಅಂತ ಹೇಳ್ತಾನೆ. ಶರನ್ನವರಾತ್ರಿ ಬಹಳ ವಿಶೇಷವಾದ ನವರಾತ್ರಿ ಇರ್ತಕ್ಕಂಥದ್ದು. ಅದರಿಂದ ಹೆಚ್ಚು ಒತ್ತಿರ್ತಕ್ಕಂಥ ನವರಾತ್ರಿ ಆಗಿರೋದ್ರಿಂದ ತಮ್ಮ ತಮ್ಮ ಅನುಕೂಲ ರೀತಿಯಲ್ಲಿ ಪೂಜೆ ಪುನಸ್ಕಾರಗಳಲ್ಲಿ ಮಾಡಿ ಬಂದಂಥ ಮುತ್ತೈದರಿಗೆ ಆ ಸಮಯದಲ್ಲಿ ಯಾರು ಮುತ್ತೈದೆಯರು ಬರ್ತಾರೋ ಅವ್ರಿಗೊಂದು ಹಾಲು, ಹಣ್ಣು, ತಾಂಬೂಲ ಕೊಟ್ಟು ಕಳಿಸ್ತಕ್ಕಂಥದ್ದು ಪದ್ಧತಿ ಆಗಿರ್ತಕ್ಕಂಥದ್ದು.
ಉಪವಾಸ ವ್ರತ ಹೇಗಾಗುತ್ತೆ?
ಉಪವಾಸ ಇರ್ಬೋದು, ಅವರವ್ರ ಇಚ್ಛೆಯಂತೆ ಮಾಡಬೇಕು.
ಆಚರಣೆ ಹೇಗೆ ಮಾಡಬೇಕು?
ಅಲ್ಲಿ ಆಚರಣೆ ಅಂತಂದ್ರೆ ಅವರ ಸಂಪ್ರದಾಯ. ಈಗ ನಮ್ಮ ತಂದೆ ನನಗೆ ಹೇಳ್ಕೊಟ್ಟಿದ್ದಾರೆ, ನಿಮ್ಮ ತಂದೆ ನಿಮ್ಗೆ ಹೇಳ್ಕೊಟ್ಟಿರ್ತಾರೆ, ಆ ಸಂಪ್ರದಾಯನ ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳೋದಷ್ಟೇ. ಹೊಸದಾಗಿ ಏನು ಮಾಡಕ್ ಹೋಗ್ಬಾರ್ದು, ಹಳೇದನ್ನ ಬಿಡಬಾರ್ದು ಅಂತ ಶಾಸ್ತ್ರ ಹೇಳ್ತಾನೆ. ತಮ್ಮ ಒಂದು ಸಂಪ್ರದಾಯ ರೀತಿಯಲ್ಲಿ ಏನೇನು ಪೂಜೆ ಪುನಸ್ಕಾರಗಳು ಮಾಡಬೇಕು, ಹಿರಿಯರು ನಮ್ಗೆ ಏನು ಮಾರ್ಗದರ್ಶನ ಕೊಟ್ಟಿದ್ದಾರೋ ಆ ಮಾರ್ಗದರ್ಶನ ಒಳ್ಳೇದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇವತ್ತು ಮಾಲೆ ಅಮಾವಾಸ್ಯೆ.
ಮಾಲೆ ಅಮಾವಾಸ್ಯೆ ಇರ್ತಕ್ಕಂಥದ್ದು ಇವತ್ತು ಪಿತೃಪಕ್ಷದಲ್ಲಿ ಕೊನೆಯ ಅಮಾವಾಸ್ಯೆ ಅಂತ ಹೇಳ್ತಾರೆ. ಪಿತೃದೇವತೆಗಳನ್ನ ಆಹ್ವಾನ ಮಾಡಿ ಪೂಜೆ ಮಾಡ್ಕೊಂಡು ಇವತ್ತು ಲಾಸ್ಟ್ ಆಗಿರ್ತಕ್ಕಂಥದ್ದು. ಇದಾಗ್ತಿದ್ದಂಗೆ ಇದು ನವರಾತ್ರಿ, ಶರನ್ನವರಾತ್ರಿ ಆರಂಭ ಆಗತಕ್ಕಂಥದ್ದು ಬಹಳ ವಿಶೇಷ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಜನಗಳಿಗೆ ಏನು ಕೊನೆ?
ಜನಗಳಿಗೆ ಅದೇ ಹೇಳನಲ್ಲ, ಜನಗಳು ತಾವು ಬರೋಕ್ಕಾಗದೇ ಇದ್ದವರು ಮನೇಲಿ Chamundeshwari photo, Lakshmi photo, Kali photo, Saraswati photo, ತಮ್ಮ ಕುಲದೇವ್ರ ಫೋಟೋ ಇಟ್ಟು ಪೂಜೆ ಮಾಡಿ. ಎಲ್ಲಿ ಹತ್ರ ಯಾವ್ಯಾವ ದೇವಸ್ಥಾನ ಇದೆ ಅಲ್ಲೋಗಿ ಪೂಜೆ ಪುನಸ್ಕಾರಗಳು ಮಾಡ್ಕೊಳ್ಳಿ. ಸಾಧ್ಯವಾದರೆ ಎಲ್ಲೆಲ್ಲಿ ದೊಡ್ಡ ದೊಡ್ಡ ದೇವಸ್ಥಾನಗಳಿದೆ ಅಲ್ಲಿ ಏನೇನೋ ಒಂದು ಚಂಡಿ ಹೋಮ ನಡೆಯುತ್ತೆ, ಪೂಜೆ ಪುನಸ್ಕಾರಗಳು ನಡೆಯುತ್ತೆ, ಅಲ್ಲೋಗಿ ಭಾಗಿಯಾಗಿ ನಮ್ಮ ಕುಟುಂಬಕ್ಕೆ ರಾಷ್ಟ್ರಕ್ಕೆ, ರಾಜ್ಯಕ್ಕೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೊಳ್ಳಿ. ಪ್ರತಿಯೊಬ್ಬನ ಬೇಡಿಕೆನೂ ದೇವ್ರಿಗೆ ತಲುಪಿದಾಗ ಸುಭಿಕ್ಷವಾಗಿರುತ್ತೆ ಅನ್ನೋದು ನಮ್ಮ ಆಸೆ ಆಗಿರ್ತಕ್ಕಂಥದ್ದು.
ಕೊನೆಯದಾಗಿ ಗುರುಗಳೇ, ಶಕ್ತಿ ದೇವತೆಗಳ ನವರಾತ್ರಿಯಲ್ಲಿ ಒಂದಷ್ಟು ವಿಶೇಷವಾದಂಥ ಶಕ್ತಿಗೋಸ್ಕರ ಪೂಜೆ ಮಾಡೋ ಪುನಸ್ಕಾರಗಳೆಲ್ಲ ನಡೀತವೆ.
ಹೌದು, ಅಂದರೆ ಶಕ್ತಿ ದೇವತೆಗಳ ಪೂಜೆ ಮಾಡಬೇಕು ಅಂತಂದ್ರೆ ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ, ನಾವು ಅಭಿವೃದ್ಧಿ ಆಗಬೇಕು ಮತ್ತು ರಾಷ್ಟ್ರ ರಾಜ್ಯದ ಅಭಿವೃದ್ಧಿ ಆಗಬೇಕು ಅಂತಂದರೆ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಪೂಜೆ ಮಾಡ್ತಕ್ಕಂಥದ್ದು ಈ ಸಂದರ್ಭದಲ್ಲಿ ಭಾಳ ವಿಶೇಷ ಆಗಿರ್ತಕ್ಕಂಥದ್ದು.
ಅದ್ರ ಬಗ್ಗೆ.
ಕೆಲವರು ಸಂಪ್ರದಾಯದಂಗೆ ಕೆಲವರು ಒಂದೊತ್ತು ಊಟ ಮಾಡ್ತಾರೆ, ಕೆಲವರು ಹಾಲು ಹಣ್ಣಲ್ಲೇ ಇರ್ತಾರೆ, ಕೆಲವರು ಬರೀ ಜ್ಯೂಸಲ್ಲೇ ಇರ್ತಾರೆ. ಅದು ಅವರವರ ಸಂಪ್ರದಾಯದಂತೆ ನಡ್ಕೊಂಡು ಹೋಗ್ತಾರೆ. ಇಲ್ಲಿನ ಒಂದು ಪ್ರಾಂತ್ಯದಲ್ಲಿ ಬಂದಿರತಕ್ಕಂಥ ಪೂಜೆ ಪುನಸ್ಕಾರಗಳು ನಡ್ಕೊಂಡು ಹೋಗ್ತಕ್ಕಂಥದ್ದು ಇಲ್ಲಿನ ವಿಶೇಷ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Thank you.